ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ವಿಂಕಾ ಫ್ಲವರ್ಸ್ ತುಂಬ ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ. ಇದು ಜವಾರಿ ಗಿಡ, ಇದರಲ್ಲೇ ವೈಟ್ ಕಲರ್ದೊಂದು ಬರುತ್ತೆ. ಇಲ್ಲಿದೆ ನೋಡಿ ವೈಟ್ ಕಲರ್ ಫ್ಲವರು. ತುಂಬಾ ಆಗ್ತವೆ ಇವು ಗಾರ್ಡನಲ್ಲಿ. ಒಂದು ಸರಿ ನೀವು ತೊಗೊಂಡು ಬಂದು ಹಾಕಿದ್ರೆ ಸಾಕು, ವರ್ಷ ಪೂರ್ತಿ ಇರುವಂಥ ಗಿಡ ಇದು. ಇದರಲ್ಲಿ ಯಾವಾಗಲೂ ಹೂಗಳಿದ್ದೇ ಇರುತ್ತೆ. ಹಿಂದಿನಲ್ಲೊಂದು ಹೆಸರಿದೆ ಇದಕ್ಕೆ, ಸದಾ ಪುಷ್ಪ ಅಂತ. ನಿಜವಾಗ್ಲೂ ಯಾವಾಗಲೂ ಇರುವಂಥ ಹೂವಿನ ಗಿಡಗಳು. ಇದರಲ್ಲಿ ಹೈಬ್ರಿಡ್ ವೆರೈಟಿ ಬರುತ್ತೆ. ಅದರಲ್ಲಿ ಏನಂದರೆ ನಿಮಗೆ ಸೀಸನಲ್ಲಿ ಮಾತ್ರ, ಈಗ ಬೇಸಿಗೆನಲ್ಲಿ ಮಾತ್ರ ಅದರಲ್ಲಿ ಹೂಗಳು ಬಿಡುತ್ತೆ, ಆಮೇಲೆ ಬಿಡುತ್ತೆ ಕಡಿಮೆ, ಈ ರೀತಿಯಾಗಿ ಹೂಗಳು ಬರಲ್ಲ. ಹಾಗೆ ಇಲ್ಲಿ ನೋಡಿ ಡೇಲಿಯಾ, ಇದರಲ್ಲಿ ಹೂ ಬರ್ತಾ ಇದೆ ಇನ್ನೂ. ಇದು ಒಂದು ಕಲರಲ್ಲಿದೆ, ಹಾಗೆ ಇಲ್ಲೊಂದಿದೆ, ಇದು ಒಂದು ಸ್ವಲ್ಪ ಪಿಂಕ್ ಇದೆ, ಇದು ಸ್ವಲ್ಪ ಚಾಕ್ಲೇಟ್ ಇದೆ. ಎರಡು ಕಲರ್ ತುಂಬ ಚೆನ್ನಾಗಿದೆ. ಈ ಗಿಡ ಏನಿದೆಯಲ್ಲ ಇದರಲ್ಲಿ ವೈಟ್ ಕಲರ್ ಹೂ ಬಿಡುತ್ತೆ. ಒಟ್ಟು 3 ಗಿಡ ಇದೆ ಇದರಲ್ಲಿ, ಮೂರಿಲ್ಲ ನಾಲ್ಕಿದೆ. ವೈಟ್ ಒಂದು ಬರುತ್ತೆ. ಈಗೂ ಕೂಡ ಹೂಗಳು ಬರ್ತಾ ಇದೆ ಮೆಲ್ಲಗೆ ಒಂದೊಂದೇ. ಈಗ ಆ್ಯಕ್ಚುಲಿ ಸೀಸನ್ ಮುಗೀತು ಇದರದ್ದು, ಆದರೂ ಕೂಡ ಹೂಗಳು ಬರ್ತಾ ಇದ್ದಾವೆ ಇದರಲ್ಲಿ. ಹಾಗೆ ಇಲ್ಲಿ ಎಮರಲ್ ಲಿಲ್ಲೀಸ್ದು ಮೊಗ್ಗು ಆಗಿತ್ತಲ್ಲ, ನಾನು ನಿಮ್ಗೆ ತೋರಿಸಿದ್ದೆ. ಈಗ ಅರಳ್ತಾ ಇದೆ. ಈಗ ಬೆಳಗ್ಗೆ ಇನ್ನೂ 8 ಆಗ್ತಾ ಬಂದಿದೆ, ಇನ್ನೂ ಅರಳಿಲ್ಲ. ಪೂರ್ತಿಯಾಗಿ ಅರಳಿದ ಮೇಲೆ ನಿಮಗೆ ಒಂದ್ಸರಿ ತೋರಿಸ್ತೀನಿ. 4 ಮೊಗ್ಗು ಅರಳುತ್ತೆ. ಇದು ಮೊನ್ನೆದಿದು ನಿಮಗೆ ತೋರಿಸಿದ್ದೆ ನಾನು. ನೋಡಿ, ಇದನ್ನು ನಾನು ರೀಪಾಟ್ ಮಾಡಿಲ್ಲ, ಆದರೂ ಕೂಡ ಇದರಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗು ಬಂದಿದೆ ಅಂತ ನೋಡಿ. ಇಲ್ಲಿ ಇದರಲ್ಲಿ ಒಂದು ಸ್ಟಿಕ್ ಬಂದಿದೆ, ಮತ್ತೆ ಇನ್ನೊಂದು ಬರ್ತಾ ಇದೆ. ರೀಪಾಟ್ ಮಾಡದೇ ಇದ್ರೂ ಆ ಒಂದು ಸೀಸನ್ಗೆ ಅವು ಗ್ರೋ ಆಗ್ತಾ ಹೋಗುತ್ತೆ. ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ನಾನು ಇದು ಲೋಟಸ್ ಪ್ಲ್ಯಾಂಟ್ ನೈದಿಲೆ ನಾನು ತೊಗೊಂಡು ಬಂದು ಹಚ್ಚಿದಾಗ ಅದ್ರ ಎಲೆ ಬಂದಾಗ ನಾನು ನಿಮಗೆ ತೋರಿಸಿದ್ದೆ. ಇದೇನಾಗಿತ್ತು ಅಂದರೆ, ನಾನು ಊರಿಗೆ ಹೋದಾಗ ಏನು ಮಾಡಿದ್ದಾರೆ, ನೀರು ಕಡಿಮೆ ಆಗಿದೆ ಅಂತ ಹೇಳಿ ನೀರನ್ನು ಇಲ್ಲೇ ಹಾಕಿಬಿಟ್ಟಿದ್ದಾರೆ. ಅದು ಬಲ್ಬು ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಮಣ್ಣಿಲ್ಲ ಅಂದರೆ ಅದು ಗ್ರೋ ಆಗಲ್ಲ ಫ್ರೆಂಡ್ಸ್. ಅದು ಆ ರೀತಿ ಅದು ಮೇಲೆ ಬಂದಿತ್ತು. ನಾನು ನಿನ್ನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದನ್ನು ತೆಗೆದು ಮತ್ತೆ ಮಣ್ಣಲ್ಲಿ ಹಾಕಿದ್ದೀನಿ. ಯಾಕಂದರೆ ಅದು ಬಲ್ಬ್ ಏನೂ ಆಗಿರಲಿಲ್ಲ, ಕೊಳ್ತೋಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಅದನ್ನು ಮತ್ತೆ ನಾನು ಮಣ್ಣಲ್ಲಿ ಹಾಕಿದ್ದೀನಿ, ನೋಡೋಣ ಅದು ಹೇಗೆ ಬರುತ್ತೆ ಅಂತ. ನಾನು ಆ್ಯಕ್ಚುಲಿ ಅದನ್ನು ಬಿಜಾಪುರಿಂದ ತೊಗೊಂಡು ಬಂದಿದ್ದೆ. ಹಾಗೆಯೇ ಇದು ಕೂಡ ಅಷ್ಟೇ.
ಇದನ್ನು ಕೂಡ ನಾನು ರೀಪಾಟ್ ಮಾಡಿ ಎಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಇದು ಈಗ ಚೇತರಿಸ್ಕೋತಾ ಇದೆ ಇದೊಂದು ಸ್ವಲ್ಪ. ಇದರಲ್ಲಿ ಬಸಳೆ ಸೊಪ್ಪಿಂದು ಸಸಿಗಳಿದೆ, ಹಾಗೆ ಅದೆಲ್ಲ ಬೀಜ ಬರ್ತಾ ಇದೆ ಇದ್ರದ್ದು. ಇದನ್ನು ಒಂದು ಸ್ವಲ್ಪ ತಕ್ಕೋತೀನಿ, ಕೆಲವೊಂದು ಬೇರೆ ಪಾಟಲ್ಲೆಲ್ಲ ಶಿಫ್ಟ್ ಮಾಡ್ಕೋಬೇಕು. ಮಾಡಿಕೊಂಡು ಇದರಲ್ಲಿ ಏನಾದರೂ ತರಕಾರಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮಂಗ ಬಿಡ್ತಿಲ್ಲ ಫ್ರೆಂಡ್ಸ್, ಆದರೂ ಏನು ಮಾಡೋದು ಗೊತ್ತಾಗ್ತಿಲ್ಲ. ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟ್ ಎಲ್ಲ ಹಾಕಿ ಹಾಕಿ ಹಾಗೆ ಮಣ್ಣಲ್ಲಿ ಮುಚ್ಚಿದ್ದೀನಿ ನಾನು. ಯಾಕಂದರೆ ಇದರಲ್ಲಿ ನಾನು ತರಕಾರಿ ಬೀಜ ಹಾಕಬೇಕು, ಅದಕ್ಕೋಸ್ಕರ. ಈ ರೀತಿ ಏನಾದ್ರು ಕಸ ಇದ್ದರೆ ಇದನ್ನು ತಕ್ಕೊಂಬಿಡಿ. ಇದು ಆ್ಯಕ್ಚುಲಿ ತಿಂತಾರೆ ಅಂತ ಹೇಳ್ತಾರೆ, ಬಟ್ ನಾವು ತಿನ್ನಲ್ಲ ಇದನ್ನ. ಇದನ್ನು ನಾನು ತೆಗೆದುಬಿಡ್ತೀನಿ. ಹಾಗೆ ಇದರಲ್ಲಿ ಒಂದು ಬಿಂಕ ಇತ್ತು, ಹಾಗೆ ಬಿಟ್ಟಿದ್ದೀನಿ. ಈಗ ಸೀಸನ್ ಅಲ್ವಾ, ಹೂಗಳು ತುಂಬ ಚೆನ್ನಾಗಿ ಬರುತ್ತೆ ಅನ್ನೋಕ್ಕೋಸ್ಕರ. ಹಾಗೆ ಇಲ್ಲಿ ನೋಡಿ, ನಾನು ಈ ರಜನಿಗಂಧ ಫ್ಲವರ್ದು ಈ ರೀತಿಯ ಎಲೆಗಳು ತುಂಬಾ ಆಗೋಗಿತ್ತು, ಅದನ್ನೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ ನಾನು, ಮತ್ತು ರೀಗ್ರೋ ಆಗಲಿ ಅನ್ನೋಕ್ಕೋಸ್ಕರ. ಇದನ್ನ ನಾನು ರೀಪಾಟ್ ಏನು ಮಾಡೋಕ್ಕೆ ಹೋಗಿಲ್ಲ, ಈಗ ಕೆಲಸ ಸ್ವಲ್ಪ ಜಾಸ್ತಿನೇ ಆಗಿದೆ. ಅದಕ್ಕೆ ಏನು ಮಾಡಿದ್ದೀನಿ, ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ನನ್ನ ಹತ್ರ 2 ಪಾಟ್ ಇದೆ, 2 ಪಾಟಲ್ಲೂ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಯಾಕಂದರೆ ಈಗ ನಾನು ಅದನ್ನು ತೆಗೆದ್ರೆ ಹೂ ಬರೋಕ್ಕೆ ಮತ್ತೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಯಾವುದನ್ನು ತೆಗ್ದಿಲ್ಲ. ಇಲ್ಲಿ ನೋಡಿ, ಇದಾಗಲೇ ಒಂದು ಸ್ಟಿಕ್ ಬರ್ತಾ ಇದೆ, ಹಾಗಾಗಿ ನಾನು ರಿಪಾಟ್ ಮಾಡಲ್ಲ ಈಗ ಸದ್ಯಕ್ಕೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ನಾನು ಆ್ಯಡ್ ಮಾಡಿದ್ದೀನಿ. ಆಮೇಲೆ ನಿನ್ನೆ ಒಂದು ಲಿಕ್ವಿಡ್ ಫರ್ಟಿಲೈಸರ್ದು ವಿಡಿಯೋ ಹಾಕಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕಿದ್ದೀನಿ ನಾನು. ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ಅದನ್ನೇ ನಾನು ಬಳಸಿರೋದು. ಇನ್ಮೇಲೆ ವೀಕ್ಲಿ ಒನ್ಸ್ ಲಿಕ್ವಿಡ್ ಫರ್ಟಿಲೈಸರ್ ಚೆನ್ನಾಗಿರೋದನ್ನು ಹಾಕಬೇಕಾಗುತ್ತೆ. ಹಾಗೆ ಇಲ್ಲಿ ಒಂದು ನೋಡಿ, ಗಿಡ ಮುರಿದಾಕೋಗಿದೆ ಮಂಗ. ಇದರಲ್ಲಿ ಒಂದು ಟೊಮೆಟೊ ಕಾಯಿ ಇತ್ತು ದೊಡ್ಡದು, ಅದನ್ನು ಮುರಿದಾಕೋಗಿದೆ. ಮಂಗ ತುಂಬಾ ಕಾಟ ಕೊಡ್ತಿದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಇದು ನೋಡಿ ಕನಕಾಂಬ್ರ ಗಿಡ. ಇದು ಒಂದು ಸಣ್ಣದು ಒಂದು ಪೇಂಟಿನ ಡಬ್ಬ ಇದು, ಇಷ್ಟೇ ಇಷ್ಟಿದೆ ನೋಡಿ. ಇದರಲ್ಲಿ ಎಷ್ಟು ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ ಅಂತ, ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಹೂಗಳು ಬಿಟ್ಟರೆ. ನಾನು ಇದನ್ನು ಜಾಸ್ತಿ ಹೂಗಳನ್ನ ತೆಗಿಯಲ್ಲ, ನಾನು ಆದಷ್ಟು ಅದರಲ್ಲೇ ಬಿಡ್ತೀನಿ. ಹೂಗಳೆಲ್ಲ ಆದಮೇಲೆ ನಾನು ಇದು ಬೀಜ ಆಗಕ್ಕೆ ಶುರುವಾಗುತ್ತಲ್ಲ, ಆವಾಗ ಈ ರೀತಿ ಕಟ್ ಮಾಡಿ ತೆಗ್ದುಬಿಡ್ತೀನಿ. ನನಗೆ ಆದಷ್ಟು ಗಿಡಗಳಲ್ಲೇ ಹೂಗಳಿದ್ದರೆ ನನಗೆ ಚೆನ್ನಾಗಿ ಅನಿಸುತ್ತೆ. ಕೆಲವೊಂದು ಟೈಮು ನಾನು ತೆಗಿತೀನಿ ದೇವರಿಗೆಲ್ಲ ಏರ್ಸೋದಕ್ಕೆ ಅಂತ. ನೋಡಿ, ಇದು ಸಣ್ಣ ಪಾಟಲ್ಲಿದ್ರೂ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಇದ್ರದ್ದು.
ನೋಡಿ, ಇದು ಒಂದು ರೀತಿ ಆಲೋವೆರಾ ಗಿಡ ಇದು. ಇದನ್ನು ಲಾಸ್ಟ್ ಇಯರ್ ನಾನು ಬೆಂಗಳೂರಿಂದ ತೊಗೊಂಡು ಬಂದಿದ್ದೆ ಅಕ್ಕನ ಮನೆಯಿಂದ. ಇದು ನಾನು ಬಾಲ್ಕನಿನಲ್ಲಿ ಇಟ್ಟಿದ್ದೆ, ಚೆನ್ನಾಗಿ ಬರಲಿಲ್ಲ ಇದು. ಹಂಗಾಗಿ ನಾನೇನು ಮಾಡಿದೆ, ಇದನ್ನು ತಗೊಂಡು ಮೇಲೆ ತೊಗೊಂಡು ಬಂದಿಟ್ಟಿದ್ದೆ. ಇದರಲ್ಲಿ ಹಚ್ಚಿದ್ದೆ ಈ ಸೆರಾಮಿಕ್ ಪಾಟಲ್ಲಿ. ಮಂಗ ಕೆಡವು ಬಿಸಾಕಿತ್ತು. ಅದಕ್ಕೆ ನಾನು ಈ ರೀತಿಯಾಗಿ ಎಲ್ಲಿ ಒಡೆದೋಗಿದೆಯಲ್ಲ ಅದನ್ನ ಕೆಳಗಿಟ್ಬಿಟ್ಟು ಈ ರೀತಿಯಾಗಿ ಹಚ್ಚಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಈಗ ಬೇಸಿಗೆ ಇರೋದ್ರಿಂದ ಗ್ರೋ ಆಗಿರ್ಬೋದು ಅಂತ ನನಗನ್ಸುತ್ತೆ. ಬಟ್ ಇದು ಮೇಲೇ ತುಂಬ ಚೆನ್ನಾಗಿದೆ ನಮ್ಮ ಟೆರೆಸಲ್ಲಿ. ಬಾಲ್ಕನಿನಲ್ಲಿ ಇದು ಚೆನ್ನಾಗಿ ಬರಲಿಲ್ಲ ನನಗೆ. ಇದು ಇನ್ನೊಂದು ಗಿಡ ಇದೆ, ಅದು ಕೂಡ ಬಾಲ್ಕನಿನಲ್ಲಿ ಈಗ ಸ್ವಲ್ಪ ಸೆಟ್ಲ್ ಆಗ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ಅದು ಕೂಡ. ಅದನ್ನ ನಾನು ನೆಕ್ಸ್ಟು ತೋರಿಸ್ತೀನಿ ಬಾಲ್ಕನಿಗೆ ವಿಡಿಯೋ ಮಾಡಿದಾಗ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you friends.